ಸೊ ವೀಕ್ಷಕರೇ, welcome back to another video. ಈಗ IPL ಜ್ವರ ಇವಾಗಿನಿಂದನೇ ಶುರುವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಮೆಗಾ ಹರಾಜು ಸ್ಟಾರ್ಟ್ ಆಗಿದೆ. ಈ ಮೆಗಾ ಹರಾಜಿನಲ್ಲಿ ಯಾವ ತಂಡಕ್ಕೆ ಯಾವ ಆಟಗಾರರನ್ನು ಖರೀದಿ ಮಾಡ್ತಾರೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಕೂಡ ಮೂಡಿದೆ. ಸದ್ಯ ಈಗ ಎಲ್ಲರೂ ಕೂಡ ತುಂಬ ಕುತೂಹಲದಿಂದ ಕಾಯ್ತಿರೋದು ಏನು ಅಂತಂದರೆ, RCB ತಂಡಕ್ಕೆ ಯಾವ ಆಟಗಾರರನ್ನು ಖರೀದಿ ಮಾಡ್ತಾರೆ ಅನ್ನೋ ಒಂದು ಇನ್ಫಾರ್ಮೇಷನ್ಗೆ ತುಂಬ ಜನ ಕಾಯ್ತಾ ಇದ್ದಾರೆ. ಸದ್ಯ ಈಗ ಇಂಗ್ಲೆಂಡ್ನ ಸ್ಫೋಟಕ ಆಲ್ರೌಂಡರ್ ಈಗ RCBಯ ಪಾಲಾಗಿದ್ದಾರೆ. ಸೊ ವೀಕ್ಷಕರೇ, ಈಗ ಇಂಗ್ಲೆಂಡ್ನ ಸ್ಫೋಟಕ ಆಲ್ರೌಂಡರ್ ಆದ ಲಿಯಾನ್ ಲಿವಿಂಗ್ಸ್ಟೋನ್ ಈಗ RCB ತಂಡವನ್ನು ಕೂಡಿಕೊಂಡಿದ್ದಾರೆ. ತಂಡದಲ್ಲಿ ಕೇವಲ ಮೂವರು ಆಟಗಾರರನ್ನು ಉಳಿಸಿಕೊಂಡಿದ್ದ RCB ಒಬ್ಬ ಸ್ಪಿನ್ನರ್ ಆಲ್ರೌಂಡರ್ ಅವಶ್ಯಕತೆ ಇತ್ತು. ಅದರಂತೆ ಈಗ RCBಗೆ ಲಿಯಾನ್ ಲಿವಿಂಗ್ಸ್ಟೋನ್ ಈಗ ತಂಡವನ್ನು ಸೇರಿಕೊಂಡಿದ್ದಾರೆ. ಇನ್ನು ಲಿವಿಂಗ್ಸ್ಟೋನ್ ಅವರನ್ನು ಖರೀದಿಸಲು ಆರಂಭದಲ್ಲೇ ಈಗ RCB ಪೈಪೋಟಿ ನಡೆಸಿತು. ಇತ್ತ RCB ಟಕ್ಕರ್ ಕೊಡೋಕ್ಕೆ ಇಲ್ಲಿ ಹೈದರಾಬಾದ್ ಕೂಡ ಎದುರಾಗಿತ್ತು. ಇನ್ನು ಅಂತಿಮವಾಗಿ ಹೈದರಾಬಾದ್ 4 ಕೋಟಿಗೆ ತನ್ನ ಬಿಡ್ಡನ್ನು ನಿಲ್ಲಿಸಿತು. ಈ ವೇಳೆ ಅಖಾಡಕ್ಕಿಳಿದ ಚೆನ್ನೈ ಸೂಪರ್ ಕಿಂಗ್ಸ್ ಫ್ರಾಂಚೈಸಿ 7 ಕೋಟಿ ಇವರಿಗೆ ಬಿಡ್ ಮಾಡ್ತು. ಆದರೆ ಅಂತಿಮವಾಗಿ RCB 8 ಕೋಟಿ 75 ಲಕ್ಷ ಕೊಟ್ಬಿಟ್ಟು ಈಗ ಲಿವಿಂಗ್ಸ್ಟೋನನ್ನು ಖರೀದಿ ಮಾಡಿದೆ. ಇನ್ನು 2022ರ ಮೆಗಾ ಹರಾಜಿನಲ್ಲಿ 11 ಕೋಟಿ 50 ಲಕ್ಷ ಕೊಟ್ಬಿಟ್ಟು ಇವ್ರನ್ನ ಪಂಜಾಬ್ ಕಿಂಗ್ಸ್ ಕೊಂಡ್ಕೊಂಡಿತ್ತು. ಇನ್ನು ಕಳೆದ 3 ವರ್ಷಗಳಿಂದ ಇವರು ಈ ಪಂಜಾಬ್ ಕಿಂಗ್ಸ್ ವಿರುದ್ಧ ಆಡಿದ್ರು. ಇನ್ನು ಕಳೆದ 2 ಸೀಸನ್ನಲ್ಲಿ ಇವ್ರ ಪ್ರದರ್ಶನ ಅಷ್ಟೊಂದು ಹೇಳ್ಕೊಳ್ಳೋಂಗೇನಿರಲಿಲ್ಲ. ಇನ್ನು ಅದಕ್ಕೋಸ್ಕರ ಪಂಜಾಬ್ ಕಿಂಗ್ಸ್ ಇವ್ರನ್ನ ಕೈ ಬಿಟ್ಟಿತ್ತು. ಇನ್ನು ಪಂಜಾಬ್ ಕಿಂಗ್ಸ್ ವಿರುದ್ಧ ಆಡೋಕ್ಕೂ ಮುಂಚೆನೇ ಇವರು ಫಸ್ಟು ರಾಜಸ್ಥಾನ್ ರಾಯಲ್ಸ್ ಪರ ಕೂಡ ಆಡಿದ್ರು. ಸೊ ವೀಕ್ಷಕರೇ, ಈಗ IPLನಲ್ಲಿ ಈಗ ಲಿವಿಂಗ್ಸ್ಟೋನ್ ಅವರು ಟೋಟಲ್ 2 ತಂಡಗಳ ಪರ ಆಡಿದ್ದಾರೆ. ಒಂದು ಪಂಜಾಬ್ ಕಿಂಗ್ಸ್ ಪರ ಆಡಿದ್ದಾರೆ, ಇನ್ನೊಂದು ರಾಜಸ್ಥಾನ್ ರಾಯಲ್ಸ್ ಪರ ಆಡಿದ್ದಾರೆ. ಸದ್ಯ ಈಗ 2 ದಿವಸ ಮೆಗಾ ಹರಾಜು ನಡೆಯುತ್ತೆ. ಈಗ ಮೊದಲನೇ ದಿವಸ ಮೆಗಾ ಹರಾಜಿನಲ್ಲಿ ಒಟ್ಟು 4 ಆಟಗಾರರನ್ನು ಈಗ RCB ತಂಡ ಖರೀದಿ ಮಾಡಿದೆ. ಜೋಶ್ ಹ್ಯಾಜಲ್ವುಡ್ ಅವ್ರನ್ನ ಖರೀದಿ ಮಾಡಿದೆ, 12 ಕೋಟಿ 50 ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ. ಇನ್ನು ಫಿಲ್ ಸಾಲ್ಟ್ ಅವ್ರನ್ನು ಕೂಡ ಇಲ್ಲಿ ಖರೀದಿ ಮಾಡಿದ್ದಾರೆ, 11 ಕೋಟಿ 50 ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ. ಇನ್ನು ಜಿತೇಶ್ ಶರ್ಮಾ ಅವ್ರನ್ನ ಕೂಡ ಇಲ್ಲಿ 11 ಕೋಟಿಗೆ ಖರೀದಿ ಮಾಡಿದ್ದಾರೆ. ಇನ್ನು ಲಿಯಾನ್ ಲಿವಿಂಗ್ಸ್ಟೋನ್ ಅವ್ರನ್ನ 8 ಕೋಟಿ 75 ಲಕ್ಷಕ್ಕೆ ಇಲ್ಲಿ ಖರೀದಿ ಮಾಡಿದ್ದಾರೆ. ಸೊ ವೀಕ್ಷಕರೇ, ಈಗ ಈ 4 ಜನ ಆಟಗಾರರನ್ನು RCB ತಂಡ ಖರೀದಿ ಮಾಡಿದೆ. ಈ ಆಟಗಾರನ ಖರೀದಿ ಮಾಡಿದ ಒಳ್ಳೆಯದಾ ಅಥವಾ ಇವ್ರನ್ನ ಬದಲು ಬೇರೆ ಯಾರಾದ್ರನ್ನ ಖರೀದಿ ಮಾಡಿದರೆ ತುಂಬ ಚೆನ್ನಾಗಿರೋದ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.